ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇನ್ನೂ ಮನೆ ಕೆಲಸ ಯಾವುದೂ ಆಗಿಲ್ಲ. ಒಂದು ಬ್ಲೌಸಿಂದು ನಿನ್ನೆ ಆಲ್ರೆಡಿ ಬ್ಯಾಕು ಫ್ರಂಟು ಡಿಸೈನನ್ನು ಹಾಕಿದ್ವಿ. ಇವಾಗ ಸ್ಲೀವ್ ಒಂದೊಂದು ಹಾಕಿದ್ರಾಯ್ತು ಅಂತೇಳಿ ನೋಡ್ತಿರ್ಬೋದು, ಮಷಿನ್ನು ಡಿಸೈನನ್ನು ಹಾಕ್ತಾಯಿದೆ ಇವಾಗ. ಹಾಗಾಗಿ ಮಷಿನನ್ನು ಸ್ಟಾರ್ಟ್ ಮಾಡಿಬಿಟ್ಟು ನನ್ನ ಕೆಲಸನ ನಾನು ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಬ್ಯಾಕು ಮತ್ತು ಫ್ರಂಟು ಡಿಸೈನ್ ಹಾಕುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಮಷಿನಿಂದು ಎಲ್ಲೆಲ್ಲಿರುತ್ತೋ ಅಲ್ಲೇ ಸಾಮಾನೆಲ್ಲ ಇಟ್ಬಿಟ್ಟು ಮತ್ತು ಕ್ಯಾನ್ವಾಸನ್ನು ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ ಕೆಳಗಡೆ. ಹಾಗಾಗಿ ಬೆಳಗ್ಗೆ ಈ ಕೆಲಸನ ಮಾಡಿಬಿಟ್ರೆ ಮಷಿನಿಂದು ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತೇಳಿ ಫಸ್ಟು ಈ ಕೆಲಸನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಹರ್ಷ ಬರೋದು, ಸೀಸರು ಮತ್ತು ಥ್ರೆಡ್ಡು ಅದೆಲ್ಲ ಮುಟ್ತಿರ್ತಾನೆ ಅಂತೇಳಿ ಅವನಿಗೆ ಸಿಗದೇ ಇರೋ ರೀತಿಯಲ್ಲಿ ನಾನು ಮೇಲ್ಗಡೆ ಇಡ್ತಾ ಇದ್ದೀನಿ. ಇಲ್ಲೇ ಇಡಮ್ಮ, ನಾನೇನು ಮಾಡೋದಿಲ್ಲ ಅಂತ ಹೇಳ್ತಿದ್ದಾನೆ ಹರ್ಷ. ನಾನು ಆಯ್ತಪ್ಪ ಅಂತೇಳಿ ಹಾಗೆ ಅವನ ಮಾತನ್ನು ಕೇಳ್ಕೊತಾ ನಾನು ಕೆಲಸನ ಮಾಡ್ತಾಯಿದ್ದೀನಿ. ನಾವು ಡೈಲಿ ಯಾವಾಗ ಎದ್ದೇಳ್ತೀವೋ ಹರ್ಷನೂ ಆವಾಗಲೇ ಎದ್ಬಿಡ್ತಾನೆ. ನೋಡ್ತಿರ್ಬೋದು, ಈ ರೀತಿಯೇ ಕೆಲಸದ ಮಧ್ಯ ಮಧ್ಯೆ ಅದೇನು ಇದೇನು ಅಂತೇಳಿ ಎಲ್ಲ ಕೇಳ್ತಿರ್ತಾನೆ. ಹಾಗಾಗಿ ಸ್ವಲ್ಪ ಕೆಲಸದ ಮಧ್ಯೆ ಡಿಸ್ಟರ್ಬು ಆಗುತ್ತೆ ಮತ್ತು ಸ್ವಲ್ಪ ಟೈಮೂ ಹಿಡಿಯುತ್ತೆ ಅಂತಲೇ ಹೇಳ್ಬೋದು ಕೆಲವೊಂದು ಟೈಮು. ನೋಡಿ, ನಿನ್ನೆ ಆಲ್ರೆಡಿ ಬ್ಯಾಕು ಫ್ರಂಟು ಮುಗಿದಿದೆ. ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಫಿನಿಶಿಂಗ್ ಎಲ್ಲ ಮುಗಿದ ಮೇಲೆ ಮತ್ತು ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಇವಾಗ ಬ್ಯಾಕು ಫ್ರಂಟು ಮುಗಿದಿದೆ ಅಲ್ವಾ, ಸ್ಲೀವನ್ನು ಹಾಕ್ತಿರೋದು ಇವಾಗ ಡಿಸೈನು. ಇವಾಗ ಮಷಿನೂ ಸ್ಟಾರ್ಟ್ ಮಾಡಿ ತನ್ನ ಕೆಲಸ ತಾನು ಮಾಡ್ತಾಯಿದೆ. ಹಾಗಾಗಿ ಅದನ್ನ ಹಾಗೆ ನೋಡ್ತಾ ಈ ರೂಮನ್ನು ಕಸ ಗುಡಿಸ್ಬಿಡೋಣ ಅಂತೇಳಿ ಅಷ್ಟನ್ನು ಮೇಲ್ಗಡೆ ಎತ್ತಿಟ್ಬಿಟ್ಟು ಇವಾಗ ಕಸನ ಗುಡಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಸ್ಲೀವ್ಗೆ ಈ ರೀತಿ ಡಿಸೈನನ್ನು ಹಾಕ್ತಾ ಇದ್ದೆ. ಟೈಮ್ ಬಂದುಬಿಟ್ಟು 43 ಮಿನಿಟ್ಸ್ ಇದೆ. ಇಷ್ಟು ಮುಗಿಸುವಷ್ಟರಲ್ಲಿ ನಾನು ಅಷ್ಟು ಮನೆದೆಲ್ಲ ಕಸನ ಗೂಡಿಸ್ಬಿಟ್ಟು ಪಾತ್ರೆ ತೊಳೆಯೋಣ ಅಂತ ಇದ್ದೀನಿ. ನೋಡ್ತಿರ್ಬೋದು, ಇನ್ನೇನು ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ಹಾಗಾಗಿ ಇಲ್ಲೇ ಕೂತಿದ್ದೀನಿ. ಥ್ರೆಡ್ಡನ್ನು ಚೇಂಜ್ ಮಾಡಿಬಿಟ್ಟು ಹೋದ್ರಾಯ್ತು ಅಂತೇಳಿ ಹಾಗೆ ಕೂತಿದ್ದೀನಿ. ಲಾಸ್ಟಲ್ಲಿ ಫಿಲ್ಲಿಂಗ್ ಮಾತ್ರ ಕೊಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಬುಟ್ಟಾಸ್ ಎಲ್ಲ ಮುಗೀತಲ್ವ, ಮತ್ತು ಇದಕ್ಕೆ ಥ್ರೆಡ್ಡನ್ನು ಹಾಕ್ಬಿಟ್ಟು ಮತ್ತೆ ಹೋಗೋಣ ಅಂತೇಳಿ ಬಂದಿದ್ದೀನಿ. ಇವತ್ತು ಬೆಳಗ್ಗೆ ಊಟಕ್ಕೆ ರೊಟ್ಟಿ ಮತ್ತು ಸೋಯಾಬೀನ್ ಪಲ್ಯ ಮಾಡಿದ್ದೆ. ಸ್ವಲ್ಪ ಬೇಗನೆ ಮಾಡಿದ್ದೆ, 8 ಗಂಟೆ ಆಗಿತ್ತು. ಅಷ್ಟರೊಳಗನೆ ಅಡುಗೆ ಎಲ್ಲ ಮಾಡಿದ್ದೆ. ಯಾಕಂದರೆ ಮಾಮರು ಸ್ವಲ್ಪ ಇವಾಗ ಬೇಗನೆ ಊಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ, ಹಾಗಾಗಿ ಬೇಗನೆ ಅಡುಗೆ ಮಾಡಿದ್ದೆ. ಇವಾಗ ಅವರಿಬ್ರಿಗೂ ಊಟಕ್ಕೆ ನೀರು ಕೊಟ್ಟು ಅವ್ರು ಊಟ ಮಾಡಿ ಹೋದ್ಮೇಲೆ ನೆಕ್ಸ್ಟು ಮನೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ ನಾನು. ಇವತ್ತು ಬೆಳಗ್ಗೆನೇ ಮನೆ ಹತ್ರ ಒಂದು 4 ಕೋತಿಗಳು ಬಂದಿದ್ವು. ಹೊರಗಡೆ ನಿನ್ನೆ ಪೂಜೆ ಮಾಡಿರೋದು ಕಾಯಿಗಳನ್ನು ಇಟ್ಟಿದ್ವಿ, ಅದನ್ನು ತಗೊಂಡು ಇಲ್ಲೇ ತಿಂತಾ ಕೂತಿದೆ. ಹರ್ಷ ಅದನ್ನು ನೋಡಿಬಿಟ್ಟು ಹಿಡ್ಕೊ ಮಮ್ಮಿ ಕಟ್ಟಾಕೋಣ ಅಂತ ಹೇಳ್ತಿದ್ದ. ಬೇಡಪ್ಪ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಅವನು ಭಯ ಇಲ್ಲದೇ ಮುಂದೆ ಮುಂದೆ ಹೋಗ್ತಾನೆ, ಆದರೂ ಹೇಳೋಕ್ಕೆ ಬರೋದಿಲ್ಲ ಕೆಲವೊಂದು ಟೈಮು ಕೋತಿಗಳು ಹೇಗಿರುತ್ತೋ ಅವು ಬುದ್ಧಿ ಅಂತೇಳಿ. ಹಾಗಾಗಿ ನಾನು ಅವನನ್ನು ಕರ್ಕೊಂಡು ಇಲ್ಲೇ ಕೂತಿದ್ದೀನಿ, ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೇ ಇರಲಿ ಅಂತೇಳಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನಾಯಿ ಮನೆಗೆ ಬಂತು, ಅದನ್ನು ನೋಡಿ ಹೆದ್ರ್ಕೊಂಡು ಹೋಗ್ಬಿಟ್ವು ಕೋತಿಗಳೆಲ್ಲ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಬೇಳೆ ಖಾಲಿಯಾಗಿತ್ತು, ಹಾಗಾಗಿ ಕ್ಲೀನ್ ಮಾಡಿಕೊಂಡು ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಯಾವಾಗ ನಮಗೆ ಬೇಕಾಗುತ್ತೋ ಅವಾಗೆ ಬೇಗನೆ ಅಡುಗೆ ಮಾಡ್ಕೊಂಬಿಡ್ಬೋದು ಅಂತೇಳಿ ನಾನು ಬೇಳೆನ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ನಮಗೆ ಬೇಕಾದ ಟೈಮ್ನಾಗ ಈಸಿಯಾಗಿ ಹಾಕೋಬೋದು. ಮತ್ತು ಅಡುಗೆ ಟೈಮಲ್ಲಿ ನೋಡ್ಕೋತಾ ಕೂತ್ರೆ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂತೇಳಿ ನಾನು ಎಟ್ ಎ ಟೈಮ್ 4ರಿಂದ 5 ಸೇರು ಈ ರೀತಿಯೇ ಒಂದೇ ಟೈಮ್ಗೆ ಜಲ್ಡಿ ಹಾಕಿಬಿಟ್ಟು ಕೇರ್ಕೊಂಡು ಇಟ್ಕೊತೀನಿ. ಇಲ್ಲ ಜಾಸ್ತಿ ಟೈಮ್ ಇದೆ ಅಂದರೆ ಜಾಸ್ತಿನೂ ಕ್ಲೀನ್ ಮಾಡ್ಕೋತೀನಿ. ಇವಾಗ ಒಂದು 5 ಸೇರು ಆಗುವಷ್ಟಿದೆ, ಹಾಗಾಗಿ ಇಷ್ಟು ಮಾತ್ರನೇ ಹಾಕೋತೀನಿ. ಫಸ್ಟು ಒಡಿಸ್ದಾಗ ಅಲ್ಲಿ ಎಲ್ಲೋ ಕವರ್ ಕಾಣಿಸ್ತಿದೆಯಲ್ವ, ಅದ್ರ ತುಂಬಾ ಬೇಳೆನ ಹಾಕ್ಸಿದ್ವಿ. ಇವಾಗೆಲ್ಲ ಖಾಲಿಯಾಗಿ ಇಷ್ಟು ಮಾತ್ರ ಉಳಿದಿರೋದು. ಹಾಗಾಗಿ ಅಷ್ಟೂ ಕ್ಲೀನ್ ಮಾಡಿಬಿಟ್ಟು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳೋಣ ಅಂತೇಳಿ ಅಷ್ಟೂ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ.
ಇವಾಗ ಬೇಳೆ ಕ್ಲೀನ್ ಮಾಡೋದೆಲ್ಲ ಆಯಿತು. ಬೇಳೆನ ಒಂದು ಡಬ್ಬಕ್ಕೆ ಹಾಕಿಟ್ಟು ಇದು ತೌಡೆಲ್ಲ ಒಂದು ಕವರ್ಗೆ ಹಾಕಿಟ್ರೆ ಅದನ್ನು ಮಾಮಾರು ಬಂದ ಮೇಲೆ ಹೊಲಕ್ಕೆ ಕಳಿಸಿದ್ರಾಯ್ತು ಆಡ್ಮರಿಗೆ ಅಂತೇಳಿ. ಅಷ್ಟೂ ಇವಾಗ ಕಸನ ಗೂಡಿಸ್ಬಿಟ್ಟು ಒಂದು ಕವರ್ಗೆ ಹಾಕಿ ಇಡ್ತೀನಿ ತಳಗಲ್ ತೌಡೆಲ್ಲನೂ. ಮತ್ತು ಇವೆಲ್ಲ ಧೂಳಾಗಿದ್ವಲ್ವ, ಹಾಗಾಗಿ ಒಂದು ಬಟ್ಟೆಲಿ ಒರೆಸ್ಕೊಂಡು ಇಟ್ಕೊಂಡೆ ಮರ ಮತ್ತು ಜಲ್ಡಿ ಅದನ್ನೆಲ್ಲನೂ. ಇವಾಗ ಡಬ್ಬಕ್ಕೆ ಹಾಕಿ ಇಟ್ಬಿಟ್ರೆ ನಮ್ಗೆ ಅಡುಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತೇಳಿ.
ನೋಡ್ತಿರ್ಬೋದು ಬೇಳೆ ಕ್ಲೀನ್ ಮಾಡುವಷ್ಟರಲ್ಲಿ ಎಷ್ಟೊಂದು ಧೂಳಾಗಿದೆ ಅಂತೇಳಿ. ಹಾಗಾಗಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಬಟ್ಟೆ ಎಲ್ಲನೂ ತೊಳೆದ್ಬಿಟ್ಟು ಹಾಕಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಮೋಡ ಆಗಿರೋದ್ರಿಂದ ಬೇಗ ತೊಳೆದಾಕ್ಬಿಟ್ರೆ ಸ್ವಲ್ಪ ಆರುತ್ತೆ ಅಂತೇಳಿ ಬಟ್ಟೆನ ತೊಳೆದಾಕ್ಬಿಟ್ಟು ಕಸ ಎಲ್ಲ ಗೂಡಿಸಿ ನೆಲನ ತೊಳೆದಿದ್ದೀನಿ. ಆಂಟಿ ಬಂದಿದ್ದರು ಮನೆಗೆ, ಹಾಗೆ ಊಟ ಮಾಡಿಬಿಟ್ಟು ಫೋನ್ ನೋಡ್ತಾ ಮಲಗಿದ್ರು. ಇವಾಗ ಮನೆ ಕೆಲಸ ಎಲ್ಲನೂ ಕಂಪ್ಲೀಟ್ ಆಗಿದೆ. ನೋಡ್ತಿರ್ಬೋದು ಮನೆ ಕೆಲಸ ಎಲ್ಲನೂ ಮುಗಿಸುವಷ್ಟರಲ್ಲಿ ಸ್ಲೀವ್ ಡಿಸೈನ್ ಸಹ ಕಂಪ್ಲೀಟ್ ಆಗಿದೆ. ಒಂದು ಸೈಡ್ ಸ್ಲೀವ್ ಮಾತ್ರ ಕಂಪ್ಲೀಟ್ ಆಗಿರೋದು, ಕರೆಂಟ್ ಹೋಗಿದೆ. ಬಂದಮೇಲೆ ಇನ್ನೊಂದು ಸೈಡ್ ಸ್ಲೀವನ್ನು ಹಾಕಬೇಕು. ಕರೆಂಟ್ ಯಾವಾಗ ಬರುತ್ತೋ ಅವಾಗ ಹಾಕ್ತೀನಿ. ನೋಡ್ತಿರ್ಬೋದು ಬಿಸಿಲು ಮಾತ್ರ ಸ್ವಲ್ಪನೂ ಇಲ್ಲ.
ಮೋಡ ಆಗಿರೋದ್ರಿಂದ ಕರೆಂಟ್ ತೆಗೆದಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಂದಮೇಲೆ ಮತ್ತೆ ಡಿಸೈನನ್ನು ಸ್ಟಾರ್ಟ್ ಮಾಡ್ತೀನಿ. ಮನೆ ಕೆಲಸ ಎಲ್ಲನೂ ಮುಗೀತಲ್ವ, ಮತ್ತು ನಾನು ಫ್ರೆಶ್ ಅಪ್ ಆಗಿ ಊಟನ ಮಾಡಿಕೊಂಡು ಪಾರ್ಲರ್ಗೆ ಹೋದೆ. ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾಯಿದ್ದೀನಿ ಇವಾಗ. ಇವತ್ತು ಬಂದುಬಿಟ್ಟು ಪಾರ್ಲರಲ್ಲಿ ಕಸ್ಟಮರ್ಸು ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಇವತ್ತು ನಾನು ಬೆಳಗ್ಗೆ ಅಂಗಡಿಗೆ ಬಂದುಬಿಟ್ಟು ಪೂಜೆನೇ ಮಾಡಲಿಲ್ಲ, ಹಾಗೆ ಡೈರೆಕ್ಟಾಗಿ ಕಸ್ಟಮರ್ಸ್ನ ಅಟೆಂಡ್ ಮಾಡಿದೆ. ಯಾಕಂದರೆ ಆಲ್ರೆಡಿ ಕಸ್ಟಮರ್ಸು ಕಾಲ್ ಮಾಡಿ ವೇಟ್ ಮಾಡ್ತಾಯಿದ್ರು ಪಾರ್ಲರ್ ಮುಂದೆ. ಸರಿ, ಸಾಯಂಕಾಲ ಆದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಮೇಲ್ಮೇಲೆ ಕಸನ ಗುಡಿಸಿ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾಯಿದ್ದೀನಿ ಇವಾಗ. ನಾನು ಪಾರ್ಲರಲ್ಲಿ ಯಾವ್ಯಾವ ರೀತಿ ಸರ್ವಿಸನ್ನು ಕೊಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ಡೀಟೇಲಾಗಿ ವೀಡಿಯೋನ ಮಾಡಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಆಲ್ರೆಡಿ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮೂರು ಅಷ್ಟೊಂದು ಸಿಟಿನೂ ಅಲ್ಲ, ಪೂರ್ತಿ ಹಳ್ಳಿನೂ ಅಲ್ಲ, ಕಸ್ಟಮರ್ಸು ಬೇಡ ಅಂತ ಹೇಳ್ತಾರೆ ವೀಡಿಯೋ ಮಾಡೋದಕ್ಕೆ ಅಂತೇಳಿ ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ಪಾರ್ಲರಿಂದು ವೀಡಿಯೋ ಏನೂ ಹಾಕೋಕ್ಕೆ ಹೋಗೋದಿಲ್ಲ. ಜಸ್ಟು ಸ್ಮಾಲ್ ಸ್ಮಾಲ್ ಕ್ಲಿಪ್ಪನ್ನು ಮಾತ್ರ ತೊಗೊಂಡಿರ್ತೀನಿ ಅಷ್ಟೇ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ತುಂಬ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಸಿಕ್ಕಾಗೋಗುತ್ತೆ. ಇವ್ರದ್ದು ಆಲ್ಮೋಸ್ಟ್ ಐಬ್ರೋ ಕಂಪ್ಲೀಟ್ ಆಯಿತು. ಇವಾಗ ಇವ್ರದ್ದು ಐಬ್ರೋ ಮಾಡ್ತಾಯಿದ್ದೆ. ನೆಕ್ಸ್ಟು ಅಲ್ಲಿ ವೇಟ್ ಮಾಡ್ತಾಯಿದ್ರು ಹೊರಗಡೆ ಕಸ್ಟಮರ್ಸು. ಮಕ್ಕಳು ಕರ್ಕೊಂಬಂದಿರ್ತಾರಲ್ವ, ಮತ್ತು ಒಳಗಡೆ ಮಟ್ರಿಯಲ್ಸ್ ಏನಾದರೂ ಮುಟ್ಟೋದು ಕಿತ್ತೋದು ಮಾಡುತ್ತೆ ಮಕ್ಕಳು ಅಂತೇಳಿ ಹಾಗೆ ಹೊರಗಡೆ ಕರ್ಕೊಂಡು ಕೂತಿದ್ದಾರೆ. ಅಲ್ಲೇ ಟೇಬಲನ್ನು ಹಾಕಿದ್ದೀನಿ ಒಂದು ಹೊರಗಡೆ, ಅಲ್ಲೇ ಕೂತಿದ್ರು. ಇವ್ರದ್ದು ಇವಾಗ ಕಂಪ್ಲೀಟ್ ಆಯ್ತಲ್ವ, ಹಾಗಾಗಿ ನೆಕ್ಸ್ಟು ಕಸ್ಟಮರ್ ಬಂದಿದ್ದಾರೆ, ಅಲ್ಲಿ ನೋಡ್ತಿರ್ಬೋದು. ಅವರು ಐಬ್ರೋ ಮಾಡಿಸ್ಕೊಳ್ಳಿಕ್ಕೆ ಅಂತೇಳಿ ಬಂದಿದ್ದರು. ಇವಾಗ ಇವ್ರದ್ದು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಈ ಕಡೆ ಕೂತಿದ್ದಾರಲ್ಲ ಕಸ್ಟಮರ್ಸು, ಅವ್ರದ್ದು ಐಬ್ರೋ ಮತ್ತು ಹೇರ್ ಕಟ್ಟನ್ನು ಮಾಡ್ತೀನಿ. ಅವರು ಐಬ್ರೋ ಮತ್ತು ಹೇರ್ ಕಟ್ಟು ಎರಡಕ್ಕೂ ಬಂದಿದ್ದರು. ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಬಿಟ್ಟು ನಾನು ಪಾರ್ಲರ್ಗೆ ಬರುವಷ್ಟರಲ್ಲಿ 10:30 11 ಗಂಟೆ ಆಗಿತ್ತು. ಆವಾಗಿಂದ ಪಾರ್ಲರ್ ಕಸ್ಟಮರ್ಸ್ನ ಅಟೆಂಡ್ ಮಾಡಿದೆ. ಹರ್ಷ ಸ್ಕೂಲಿಗೆ ಹೋಗಿದ್ದಾನೆ, ಅಂಗನವಾಡಿ ಸ್ಕೂಲಿಗೆ. ತಂಗಿ ಕರ್ಕೊಂಡು ಹೋಗಿದ್ದಾಳೆ. ಒಬ್ಬನೇ ಕೂಡ್ತಾನೆ ಇಲ್ಲ ಅವನು ಸ್ಕೂಲಲ್ಲಿ. ಒಂದು ಹಾಫ್ ಆನ್ ಅವರ್ ಆದರೂ ಆಯಿತು, ಕರ್ಕೊಂಡು ಕೂತು ಕರ್ಕೊಂಬಾ ಅಂತ ಹೇಳಿದ್ದೀನಿ. ಆಯಿತು ಅಂತೇಳಿ ತಂಗಿ ಕರ್ಕೊಂಡು ಹೋಗಿದ್ದಾಳೆ. ಇನ್ನೇನು ಬರ್ತಾರೆ ಅವರು. ಅವ್ರು ಬಂದ ಮೇಲೇ ಮಧ್ಯಾಹ್ನ ಊಟಕ್ಕೆ ಹೋಗ್ತೀನಿ ಮನೆಗೆ. ಇನ್ನೇನು ಬರೋ ಟೈಮ್ ಆಗಿದೆ ಹರ್ಷ. ಅವ್ನು ಬಂದಮೇಲೆ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹರ್ಷ ಏನಾದರೂ ಕಲ್ತಿರ್ತಾನಲ್ವ, 1 2 3 ಆಗಲಿ, ABCD ಆಗಲಿ, ಅವನು ಒಂದೊಂದು ಅಕ್ಷರ ಹೇಳ್ದಾಗೆಲ್ಲ ಹಿಂದ್ಗಡೆ ಹ್ಞೂ ಹ್ಞೂ ಅನ್ಬೇಕು. ಹಂಗಾದ್ರೆ ಮಾತ್ರ ಕಂಟಿನ್ಯೂ ಮಾಡ್ತಾನೆ ಅವನು. ಬನ್ನಿ, ಆ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಎಲ್ಲಿಗೆ ಹೋಗಿದ್ದಿ?
ಅಲ್ಲಿ ಹೋಗಿದ್ದೆ.
ಎಲ್ಲಿಗೆ?
ಅಲ್ಲಿಗೆ.
ಶಾಲೆಗೆ. ಮಮ್ಮು ಕೊಟ್ಟಾರ? ಕೊಟ್ಟಾರ ಕೊಟ್ಟಿಲ್ಲ?
ಕೊಟ್ಟಾರ.
ಕೊಟ್ಟಾರ. ಏನು ಕೊಟ್ಟಿದ್ರ?
ಮಮ್ಮು ಸಾರು.
ಮಮ್ಮು ಶಾರು. ಅ ಆ ಕಲ್ಸಿರಿಲ್ಲ? ಕಲ್ಸಿರ.
ಅ ಇ ಆ. Sunday, Monday, Tuesday, Wednesday, Thursday, Thursday, Saturday,
ತರ್ತದೆ ತೋತದೆ. January,
January, February, March, April, May, June, July, August, August, September,
February, ಹ್ಞೂ
October, November, December.
ಹ್ಞೂ November, December.
ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.